ಮದ್ವೆ ಮುಗಿಸಿದ ಮೇಲೆ ಯಾವ ಬಸ್ ಫಸ್ಟ್ ಸಿಗ್ತೈತೆ ಅದು ಹತ್ತಿದ್ವಿ. ಒಂದೇ ಒಂದು ಸೀಟ್ ಇತ್ತು, ಫುಲ್ ರಶ್ ಇತ್ತು. ಅದ್ರಾಗ ವಾಯು ಫಸ್ಟ್ ಟೈಮ್ ಬಸ್ ಹತ್ತಾನ ಅಂದ್ಕೊಳ್ಳಿ ಭಯಂಕರ ಅಳಾಕತ್ಬಿಟ್ಟಿದ್ದ. ಒಂಚೂರು ಸಮಾಧಾನವಲ್ಲಾಗಿದ್ದ. ಆಮ್ಯಾಗ ನಿದ್ದೆ ಬಂತು, ಮಲ್ಕೊಂಡ. ಮತ್ತು ಮಮ್ಮಿಗೆ ಸೀಟ್ ಬಿಟ್ಟು ಕೊಟ್ಟೆ ಅದನ್ನು. ಮಮ್ಮಿ ಕಡೆನೂ ಹೋಗೋಲ್ಲಾಗಿದ್ದ ಅವ. ಅದಾದ್ಮ್ಯಾಗ ನಾವು ಬಂದಿದ್ದು ಮುಂಜ್ವಿ ಫಂಕ್ಷನಿಗೆ. ಅಣ್ಣ ತಮ್ಮನ ಮುಂಜ್ವಿ ಮಾಡಿದ್ರು. ಸ್ವಲ್ಪ ಲೇಟ್ ಆಗಿತ್ತು, ಬಟ್ ಇನ್ನೂ ಮಂದಿ ಎಲ್ಲ ಇದ್ರು. ಇವ್ರ ನೋಡ್ರಿ ಹುಡುಗನ ಮಮ್ಮಿ. ಆಮ್ಯಾಗ ವಾಯು ಏನು ಮಾಡಿದ, ಅಲ್ಲಿ ಒಬ್ಬ ಹುಡುಗ ಸಿಕ್ಬಿಟ್ಟಿದ್ದ ಅಂದ್ಕೂಡ್ಲೆ ಅವ್ನ ಜೊತೆ ಮಸ್ತ್ ಆಟ ಆಡಕತ್ತಿದ್ದ. ನನಗೂ ಸ್ವಲ್ಪ ಫ್ರೀ ಅನ್ನಿಸ್ತು, ಇಲ್ಲಾಂದ್ರೆ ಬರೀ ಎತ್ಕೊ ಎತ್ಕೊ ಅಂತಾನ. ಊಟನ ಮಾಡಲಿಲ್ಲ ಒಂಚೂರು, ಬರೀ ಪ್ಲೇಟ್ದಾಗ ಆಟ ಆಡ್ಕೊಂತ ಕುಂತ್ಬಿಟ್ಟಿದ್ದ. ಬಿಸ್ಕಿಟ್ ತಿಂದಿದ್ದ, ಹಿಂಗಾಗಿ ಊಟನ ಮಾಡಿರಲಿಲ್ಲ. ಹೋಳ್ಗೆ ಊಟ ಇತ್ತು, ಹೋಳ್ಗೆ ಸೀಕರ್ಣಿ ಭಾಳ ಚಲೋ ಇತ್ತು ಊಟ ಎಲ್ಲ. ಅವರೆಲ್ಲ ಡೆಕೋರೇಷನ್ನು ಭಾಳ ಚಂದ ಮಾಡಿದ್ರು. ಭಾಳ ತನ ನಿಂದಿರಲಿಲ್ಲ, ಮತ್ತು ಬಸ್ಸಿಗೆ ಲೇಟ್ ಆಕೈತೆ ಅಂತ ಹೇಳಿ ನಮ್ಮ ತಂಗಿ ಕಡೆ ಹೋದ. ನಮ್ಮ ತಂಗಿ ಫುಲ್ ಖುಷಿಯಾದ್ಲು, ಯಾಕಂದ್ರೆ ಯಾರ ಕಡೆ ಹೋಗೋದಿಲ್ಲ ಹಂಗೆ ವಾಯು. ನೋಡ್ರಿ ಮಸ್ತ್ ಆಟೋದಾಗ ಎಷ್ಟು ಚಂದ ನೋಡ್ಕೊತ ನಿಂತಿದ್ದ. ಬಂದ ತಕ್ಷಣ ಬಸ್ ಸ್ಟ್ಯಾಂಡಿಗೆ ಹೆದ್ರಿಕಿನ ಬಂತು. ಲೇಡೀಸಿಗೆ ಕರ್ನಾಟಕದಾಗ ಫ್ರೀ ಮಾಡ್ಯಾರ, ಭಾಳ ರಶ್ ಇರ್ತಾವ ಅಂತ ಕೇಳಿದ್ದೆ ನಾನು. ಅದನ್ನು ಎಕ್ಸ್ಪೀರಿಯನ್ಸು ಮಾಡಿದೆ. ಹಂಗೋ ಹಿಂಗೋ ಮಾಡಿ ನಮ್ಗೆಲ್ಲರಿಗೂ ಸೀಟ್ ಸಿಕ್ಕು. ವಾಯುನೂ ಕಂಫರ್ಟೇಬಲ್ ಆದ. ಇಲ್ಲಿ ಪ್ರಿಯಾ ಅವನ ಜೊತೆ ಆಟ ಆಡಕತ್ತಾಳ. ಒಟ್ಟು ಹೋಗಂಗಿಲ್ಲಲ್ಲ, ಹೆಂಗಾರ ಮಾಡಿ ಕರ್ಕೋಬೇಕಂತ ಆಸೆ ಅವರಿಗೆ. ಹೋಗುದಿಲ್ಲ ಅಂದ್ಕೊಳ್ಳಿ ಹೆಂಗಾರ ಆಟ ಆಡಿಸಿ ಹೆಂಗಾರ ಮಾಡಿ ಕಲ್ ಕರ್ಕೊಳ್ಳೋಣ ಅಂತ ಹೇಳಿ ಆಟ ಆಡ್ಸಕತ್ತಾಳ. ಇಲ್ಲ ಮಮ್ಮಿ ಎಲ್ಲ ಹುಡುಗರಿಗೂ ಊಟ ಮಾಡ್ಸಕತ್ತಾಳ. ಮೊಮ್ಮಕ್ಳಿಗೆ ಎಲ್ಲರೂ ಮಮ್ಮಿನ ಊಟ ಮಾಡಿಸ್ತಾಳೆ, ಅವ್ರು ಯಾರು ರೈಸ್ ಊಟ ಮಾಡಂಗಿಲ್ಲ ಅಂತ ಹೇಳಿ. ಇಲ್ಲಿ ನಮ್ಮ ಅಪ್ಪಾಜಿ ಜೊತೆ ಮತ್ತು ನಮ್ಮ ಮೌಸಿ ಜೊತೆ ವಾಯು ಆಟ ಆಡಕತ್ತಾನ. ಎಲ್ಲ ಒಂದು ಸ್ವಲ್ಪ ಫ್ರೀಯಾಗಿ ಎಲ್ಲರ ಜೊತೆ ಹೊಂಟ. Thank you for watching.